ನಮಸ್ಕಾರ. ಇವತ್ತು ಮಾತಿಗೆ ಹೋಗೋಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವೀಡಿಯೋಗಳನ್ನು ಇಷ್ಟಪಡ್ತಾ ಇದ್ದೀರಾ, ಲೈಕ್ ಮಾಡ್ತಾಯಿದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ಬಟನ್ ಒತ್ತೋದ್ರ ಮೂಲಕ ಚಂದಾದಾರರಾಗಿ ಅಂತ ಪ್ರಾರ್ಥನೆ ಮಾಡ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ವಿಷಯ ತಂದಿರತಕ್ಕಂಥ ವಿಷಯ ಸಾಲಕ್ಕಾಗಿ ಕ್ರಯ ಒಪ್ಪಂದ, ಅದರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಈಗ ನಿಮಗೆಲ್ಲ ಗೊತ್ತಿದೆ, ಯಾರಾದರೂ ನಿಮಗೆ ಸಾಲ ಕೊಟ್ಟರೆ ಖಾಸಗಿಯವರು, ಗೊತ್ತಾಯ್ತಾ, ಅವ್ರೇನು ಮಾಡ್ತಾರೆ, ಒಂದು ಪ್ರಾಮಿಸರಿ ನೋಟ್ ಬರ್ಸ್ಕೊಳ್ತಾರೆ, ಇಲ್ಲ ಚೆಕ್ ಇಸ್ಕೊಳ್ತಾರೆ, ಇಲ್ಲ ಒಂದು ಅಗ್ರಿಮೆಂಟ್ ಬರ್ಸ್ಕೊಳ್ತಾರೆ, ಲೋನ್ ಅಗ್ರಿಮೆಂಟ್ ಅಂತ. ಹೌದಾ? ನೀವು ಸಮಯಕ್ಕೆ ಸರಿಯಾಗಿ ಬಡ್ಡಿ ಕೊಡದೆ ಹೋದರೆ ಅಥವಾ ಹಣನ ಹಿಂತಿರುಗ್ಸೋಕ್ಕೆ ಮೀನಾಮೇಷ ಮಾಡಿದರೆ ಅವ್ರು ಕೋರ್ಟಿಗೆ ಹೋಗಬೇಕಾಗತ್ತೆ, ಗೊತ್ತಾಯ್ತಾ? ಇದು ಸಾಮಾನ್ಯವಾಗಿ ನಡೆಯುವಂಥ ಒಂದು ಲೀಗಲ್ ಪ್ರೋಸೆಸ್ಸು, ಕಾನೂನು ಪ್ರಕಾರ ನಡೀತಕ್ಕಂಥ ಒಂದು ವಿಧಿವಿಧಾನ, ಗೊತ್ತಾಯ್ತಾ? ಈಗೇನಾಗಿದೆ, ಇತ್ತೀಚಿನ ದಿನಗಳಲ್ಲಿ ನನಗೆ ಬಂದಿರತಕ್ಕಂಥ, ನನ್ನ ಗಮನಕ್ಕೆ ಬಂದಿರತಕ್ಕಂಥ ಒಂದು ಪ್ರವೃತ್ತಿ ಅಥವಾ ಟ್ರೆಂಡ್ ಅಂದರೆ, ಸಾಲ ಕೊಡೋರು ಕ್ರಯ ಒಪ್ಪಂದ ಬರ್ಸ್ಕೊಳ್ಳೋಕೆ ಶುರು ಮಾಡಿದ್ದಾರೆ. ಅಗ್ರಿಮೆಂಟ್, ಸೇಲ್ ಅಗ್ರಿಮೆಂಟ್ ಬರ್ಸ್ಕೊಳ್ತಾರೆ ಬಹಳ ಜನ. ಗ್ರಾಮೀಣ ಪ್ರದೇಶದಲ್ಲೂ ಅಷ್ಟೇ, ನಗರ ಪ್ರದೇಶದಲ್ಲೂ ಅಷ್ಟೇ ಜಾಸ್ತಿ ಆಗಿದೆ. ಇದಕ್ಕೆ ಹುಷಾರಾಗಿರಿ, ಅದರ ಪರಿಣಾಮಗಳು ಗೊತ್ತಿಲ್ಲದೆ ಜನ ಬರ್ಕೊಡ್ತಾ ಇದ್ದಾರೆ. ಆದ್ದರಿಂದ ಅದನ್ನು ಎಚ್ಚರಿಕೆ ಕೊಡೋದಕ್ಕೆ, ಅವರಿಗೆ ಹುಷಾರಾಗಿರೋಕೆ ಹೇಳೋದಕ್ಕೆ ಈ ಮಾತನ್ನು ನಾಡೋದಕ್ಕೆ ನಾನು ಕೂತಿದ್ದೀನಿ. ಈಗ ಬೇರೆ ಬೇರೆ ತಂತ್ರಗಳಿದೆ, ಆಮೇಲೆ ಹೇಳ್ತೀನಿ ನಾನು. ನಿಮಗೆ ಸಾಲ ಕೊಡ್ತಾರೆ, ಗೊತ್ತಾಯ್ತಾ? ನಿಮ್ಮ ಹತ್ರ ಉದಾಹರಣೆಗೆ ಒಂದು ಹತ್ತು ಲಕ್ಷ ರೂಪಾಯಿ ಆಸ್ತಿ ಇದೆ ಅಂತ ಇಟ್ಕೊಳ್ಳಿ. ಒಂದು ಎರಡು ಲಕ್ಷ ರೂಪಾಯಿ ಆಸ್ತಿ ಕೊಡ್ತಾರೆ. ಆ ಎರಡು ಲಕ್ಷ ರೂಪಾಯಿಗೆ ಪ್ರಾಮಿಸರಿ ನೋಟ್ ಬರ್ಸ್ಕೊಳ್ಳಲ್ಲ ಅವರು, ನಿಮ್ಮ ಹತ್ರ ಕ್ರಯ ಒಪ್ಪಂದ ಬರ್ಸ್ಕೊಳ್ತಾರೆ, ಗೊತ್ತಾಯ್ತಾ? ನಾನು ಇವತ್ತಿನ ದಿವಸ ಇಷ್ಟು ಎರಡು ಲಕ್ಷ ರೂಪಾಯಿಗೆ ಇದನ್ನು ಮಾರ್ತಾ ಇದ್ದೀನಿ ಅಥವಾ ಮೂರು ಲಕ್ಷ ರೂಪಾಯಿಗೆ ಮಾರ್ತಾ ಇದ್ದೀನಿ ಅಂತ ಹೇಳ್ತಾರೆ, ಗೊತ್ತಾಯ್ತಾ? ಅಡ್ವಾನ್ಸ್ ಅಂಥೇಳಿ ಈಗೇನು ಸಾಲ ಕೊಟ್ಟಿದ್ದಾರಲ್ಲ ಅದನ್ನು ತೋರಿಸ್ತಾರೆ ಅವರು. ಬಾಕಿ ಇನ್ನು ಐವತ್ತು ಸಾವಿರವೋ ಇಪ್ಪತ್ತೈದು ಸಾವಿರವೋ ಬಾಕಿ ಕೊಡಬೇಕು, ಕೊಟ್ಟ ತಕ್ಷಣ ನೀವು ಬಂದು ಆರು ತಿಂಗಳಲ್ಲೋ ಒಂದು ವರ್ಷದಲ್ಲೋ ರಿಜಿಸ್ಟರ್ ಮಾಡಿಕೊಡ್ಬೇಕು ಕ್ರಯಪತ್ರನ ಅಂತ ಬರ್ಸ್ಕೊಳ್ತಾರೆ. ತುಂಬ ಅನಿವಾರ್ಯವಾಗಿ ಬೇಕಾಗಿರುತ್ತಲ್ಲ ಸಾಲ, ಬೇರೆ ಎಲ್ಲೂ ಸಿಕ್ಕಲ್ಲಪ್ಪ, ಬ್ಯಾಂಕಲ್ಲಿ ಸಿಕ್ಕಲ್ಲ, ಇನ್ನೆಲ್ಲೂ ಕೋಆಪರೇಟಿವ್ ಸೊಸೈಟಿ ಸಿಗಲ್ಲ, ಡಿ ಸಿ ಸಿ ಬ್ಯಾಂಕಲ್ಲಿ ಸಿಕ್ಕಲ್ಲ, ಎಲ್ಲೂ ಸಿಕ್ಕಲ್ಲ, ಸ್ನೇಹಿತರ ಸಿಕ್ಕಲ್ಲ ಅನ್ನೋರು ಏನು ಮಾಡ್ತಾರೆ, ಬಹಳ ತುರ್ತಾಗಿ ಬೇಕು ಅನ್ನೋರು ಇಂಥವ್ರ ಹತ್ರ ಇಂಥವ್ರಿಗೆ ಬಲಿಯಾಗ್ತಾರೆ, ಸಾಲ ತಗೊಳ್ತಾರೆ. ತಗೊಂಡು ತೀರ್ಸೋಕ್ಕಾಗಲ್ಲ ಅಥವಾ ಅಥವಾ ಅವಧಿ ಮೀರಿದ್ರು ಕೂಡ ನೀವು ಅವ್ರ ಹತ್ರ ಹೋದರೆ ಅವ್ರೇನು ಮಾಡ್ತಾರೆ, ಅವ್ರದ್ದೇ ಆದ ಆಟ ಶುರು ಮಾಡ್ಕೊಳ್ತಾರೆ. ಬಡ್ಡಿ ಅಷ್ಟು ಕೊಡಬೇಕು, ಇಷ್ಟು ಕೊಡಬೇಕು, ಸಪೋಸಿಂಗ್ ಒಂದು ನಾಲ್ಕು ಲಕ್ಷ ಬರಬೇಕು ಅಂತ ಇಟ್ಕೊಳ್ಳಿ, ಆರು ಲಕ್ಷ ಬರಬೇಕು ನಿಮಗೆ ಅಂತಾರೆ. ಇಲ್ಲ ನಾವು ಬರ್ಕೊಡಲ್ಲ ಅಂತಾರೆ. ಇನ್ನು ನಾವು ಕ್ರಯಪತ್ರ ನೀವು ಬರ್ಕೊಡೋಕೆ ಒಪ್ಪಿದ್ದಾಯಿತು, ಐವತ್ತು ಸಾವಿರ ಬಾಕಿ ಇದೆ, ಅದು ತೊಗೊಂಡು ಕ್ರಯಪತ್ರ ಬರ್ಕೊಡಿ ಅಂತಾರೆ. ಏನು ಮಾಡ್ತೀರಾ? ಸಂದಿಗ್ಧ ಪರಿಸ್ಥಿತಿ, ಅನಿವಾರ್ಯ ಪರಿಸ್ಥಿತಿ, ನೀವು ಆ ಕಡೆ ಈ ಕಡೆ ಮಿಸ್ಕಾಣಕ್ಕಾಗಲ್ಲ, ಆ ಥರ ಸ್ಥಿತಿ ತಂದಿಟ್ಬಿಡ್ತಾರೆ. ಆದ್ದರಿಂದ ಹುಷಾರಾಗಿರಬೇಕು ನೀವು. ಅವಾಗ ಇದು ಬಲವಂತವಾಗಿ ಬರ್ಸ್ಕೊಂಡ್ರು ಅಂತ ಹೇಳಕ್ಕೆ ಬರಲ್ಲ. ಯಾಕೆ ಗೊತ್ತಾ?
ಕ್ರಯ ಒಪ್ಪಂದ ಬರ್ಕೊಟ್ಟಿದ್ದು ಸತ್ಯ ಇರುತ್ತೆ, ಸಹಿ ಹಾಕಿ ಸತ್ಯ ಇರುತ್ತೆ, ಅದರಲ್ಲಿ ತೋರಿಸಿರೋ ಅಡ್ವಾನ್ಸನ್ನು ನಿಮಗೆ ಕಾನೂನು ರೂಪದಲ್ಲಿ ಡಿ ಡಿ ಮೂಲಕ ಕೊಟ್ಟಿರ್ತಾರೆ, ಗೊತ್ತಾಯ್ತಾ? ಇಲ್ಲ ಚೆಕ್ ಮೂಲಕ ಕೊಟ್ಟಿರ್ತಾರೆ, ಅದಕ್ಕೆ ಪ್ರೂಫ್ ಇರುತ್ತೆ ಅವ್ರ ಹತ್ರ. ಬಲವಂತ ಅಂತ ಹೆಂಗೆ ಹೇಳ್ತೀರಾ? ಭಾಳ ಕಷ್ಟ ಆಗುತ್ತೆ ಪ್ರೂವ್ ಮಾಡ್ತಕ್ಕಂಥದ್ದು. ಆದ್ದರಿಂದ ನೀವು ಈ ಈ ಕೂಪದೊಳಗೆ ಸಿಗಾಕೊಂಡ್ಬಿಟ್ರೆ ಹೊರಗೆ ಬರೋದು ಭಾಳ ಕಷ್ಟ. ಅವ್ರು ಹೇಗಾದರೂ ಈಗ ಪ್ರಾಣಿ ಬಡಿದು ಬಾಯಿಗೆ ಹಾಕಬೇಕು ಅನ್ನತ್ತಲ್ಲ, ಆ ಥರ ಕೂತಿರ್ತಾರೆ ಅವರು. ನೀವು ಕೊಟ್ಟ ಹಣಕ್ಕೆ ನಿಮ್ಮ ಭಾರೀ ಮೊತ್ತದ ಭಾರೀ ಬೆಲೆಯ ಆಸ್ತಿನ ಹೊಡ್ಕೋಬೇಕು ಅಂತ ಕೂತಿರ್ತಾರಪ್ಪ, ಅವ್ರ ಉದ್ದೇಶವೇ ಅದು. ಆದ್ದರಿಂದ ಇಂಥ ಒಂದು ಸಾಲಗಳಿಗೆ ಬಲಿಯಾಗಬೇಡಿ, ಗೊತ್ತಾಯ್ತಾ? ನೀವು ಸಾಲ ತಗೊಂಡ್ರೆ ಸಾಲಕ್ಕೊಂದು ಪ್ರಾಮಿಸರಿ ನೋಟ್ ಬರ್ಕೊಡಿ, ಅಗ್ರಿಮೆಂಟ್ ಬರ್ಕೊಡಿ, ಅಥವಾ ಅಥವಾ ನೀವು ಕ್ರಯ ಒಪ್ಪಂದನೇ ಬರ್ಕೊಡ್ತೀನಿ ಅಂತಾದರೆ ಅದಕ್ಕೆ ಅದರದ್ದೇ ಆದ ರೀತಿಯಲ್ಲಿ ಒಕ್ಕಣೆ ಮಾಡಬೇಕಾಗತ್ತೆ. ಸಾಲ ತೊಗೊಂಡಿದ್ದು ಈ ಸಾಲ ತೊಗೊಂಡಿದ್ದು ಕಾಣಿಸ್ಬೇಕಾಗತ್ತೆ, ಸಾಲ ತೊಗೊಂಡಿದ್ದು ಒಂದು ವೇಳೆ ಇಷ್ಟು ದೂರ ತೀರಿಸ್ದೋ ಹೋದರೆ ಅಂಥೇಳಿ ಟರ್ಮ್ಸ್ ಕಂಡೀಷನ್ಸನ್ನು ವಿವರವಾಗಿ ಬರೆದು, ಅದು ಸಾಲ ಮೂಲತಃ ಅಗ್ರಿಮೆಂಟ್ ಫಾರ್ ಸೇಲ್ ಅಲ್ಲ, ಸಾಲ ತೀರಿಸದೆ ಹೋದ ಸಂದರ್ಭದಲ್ಲಿ ಇದನ್ನು ಈ ಒಂದು ದಾಖಲೆ ಜಾರಿಗೆ ಬರುತ್ತೆ, ಗೊತ್ತಾಯ್ತಾ? ಸಾಲ ತೀರಿಸಿದರೆ, ಯಾವುದೇ ರೀತಿಯಲ್ಲಿ ಸಾಲ ಕೊಟ್ಟರೆ ಇದು ಕ್ರಯ ಒಪ್ಪಂದ ಆಗೋದಿಲ್ಲ ಅಂತಕ್ಕಂಥದ್ದು ಬರೆದಿಟ್ಕೋಬೇಕಾಗತ್ತೆ, ಗೊತ್ತಾಯ್ತಾ? ಇದು ಬರೆಯೋಕ್ಕೆ ಅವ್ರು ಬಿಟ್ಟರೆ ಅವ್ರು ಬರೆಯೋಕ್ಕೆ ಬಿಡಲ್ಲ ನಿಮಗೆ, ಯಾಕಂದರೆ ಅವ್ರ ಉದ್ದೇಶ ನಿಮ್ಮ ಸಾ ನಿಮ್ಮ ಆಸ್ತಿನ ಕಬಳಿಸೋದು. ಆದ್ದರಿಂದ ದಯವಿಟ್ಟು ಯಾರೂ ಕೂಡ ಸಾಲ ತಗೊಳ್ಳೋರು ಕ್ರಯ ಒಪ್ಪಂದ ಪತ್ರ ಮಾಡಿಕೊಡ್ಬೇಡಿ, ಕೊನೆಗೆ ನಿಮ್ಮ ಆಸ್ತಿನ ನೀವು ಕಳ್ಕೊಳ್ತೀರ. ಮತ್ತು ಇನ್ನೊಂದು ಪ್ರವೃತ್ತಿ ನಂಗೆ ಗಮನಕ್ಕೆ ಬಂದಿದೆ, ಏನಾಗಿದೆ ಗೊತ್ತಾ? ಇದು ನಗರ ಪ್ರದೇಶಗಳಲ್ಲಿ, ಸಿಟಿಲೂ ಹಳ್ಳಿಗಳಲ್ಲಿ ಇರ್ಬೋದೋ ಗೊತ್ತಿಲ್ಲ ನನಗೆ, ಬೆಂಗಳೂರಲ್ಲಿ ಭಾಳ ನಡೀತಾ ಇದೆ. ಏನಂದರೆ ಒಂದು ನಾಲ್ಕೈದು ಜನ ತಂಡ, ಅವ್ರದ್ದೇನು ಕೆಲಸ ಅಂದರೆ, ಈಗ ಬೇರೆ ಬೇರೆ ಬ್ಯಾಂಕ್ಗಳಲ್ಲಿ ಡಿಫಾಲ್ಟ್ ಆಗ್ತಾರಲ್ಲ, ಅವ್ರದ್ದು ಪೇಪರ್ ನೋಟಿಫಿಕೇಷನ್ ಬರುತ್ತೆ, ಇಂತಿಂಥವ್ರ ಸಾಲ, ಇಂತಿಂಥ ಆಸ್ತಿ ಅಡವಿಟ್ಟು ಸಾಲ ತೊಗೊಂಡಿದ್ದಾರೆ, ಇಷ್ಟು ಬಾಕಿ ಇದೆ, ಇಷ್ಟು ದಿವಸದಲ್ಲಿ ಕೊಡದವ್ರು ಅವರ ಅವರ ಆಸ್ತಿನ ಹರಾಜು ಮಾಡ್ತೀವಿ ಅಂತ. ಅವ್ರೇನು ಮಾಡ್ತಾರೆ, ಅಂಥವ್ರನ್ನ ಸಂಪರ್ಕಿಸ್ತಾರೆ, ಗೊತ್ತಾಯ್ತಾ? ಸಂಪರ್ಕಿಸಿ ನಿಮಗೆ ಏನಿದೆ ಸಾಲ ಏನಿದೆ ಅದು ನಾವು ತೀರಿಸ್ತೀವಿ, ಗೊತ್ತಾಯ್ತಾ? ಒಂದು ಅಗ್ರಿಮೆಂಟ್ ಫಾರ್ ಸೇಲ್ ಬರ್ಕೊಡಿ, ಟೈಮ್ ಬೀಯಿಂಗ್ ನಾವು ಬೇರೆ ಕಡೆಯಿಂದ ಸಾಲ ತಂದು ನಿಮಗೆ ಕೊಡ್ತೀವಿ, ಗೊತ್ತಾಯ್ತಾ? ನೀವು ಅಗ್ರಿಮೆಂಟ್ ಫಾರ್ ಸೇಲ್ ಬರ್ಕೊಡಿ, ಕ್ರಯ ಒಪ್ಪಂದ ಬರ್ಕೊಡಿ, ಆಮೇಲೆ ನಾ ನಮಗೆ ಬರುವ ನಮಗೆ ಕೊಟ್ಟು ಬರ್ತಕ್ಕಂಥ ಸಾಲವನ್ನು ನಿಮಗೆ ಬೇರೆ ಕಡೆ ಕೊಡಿಸಿ ನಿಮ್ಮ ಆಸ್ತಿ ಮೇಲೆ ನಮ್ಮ ಸಾಲವನ್ನು ಬಡ್ಡಿನ ನಾವು ಅಡ್ಜಸ್ಟ್ ಮಾಡ್ಕೊಳ್ತೀವಿ ಅಂತಾರೆ. ಅಕಸ್ಮಾತ್ ನೀವೇನಾರ ಕುಡುಕರಾಗಿದ್ದು ಯಾರಾದರೂ ಇದ್ದರೆ, ಗೊತ್ತಾಯ್ತಾ, ಆ ಕುಡುಕ್ ನಿಮ್ಮ ಕುಡುಕ ವೃತ್ತಿಯನ್ನು ಪ್ರವೃತ್ತಿಯನ್ನು ದುರುಪಯೋಗಪಡಿಸ್ಕೊಂಡು ಕೆಲವು ಪ್ರಕರಣದಲ್ಲಿ ಕ್ರಯಪತ್ರನೇ ಮಾಡಿಸ್ಕೊಂಡ್ಬಿಟ್ಟಿದ್ದಾರೆ, ಅಗ್ರಿಮೆಂಟ್ ಫಾರ್ ಸೇಲ್ ಅಂತ, ಗೊತ್ತಾಯ್ತಾ? ಈ ತರಹದ ಒಂದು ದಂಧೆ ಕೆಲವರು ಮಾಡ್ತಾ ಇದ್ದಾರೆ, ಗೊತ್ತಾಯ್ತಾ? ಈಗ ಹೊಟ್ಟೆ ಹೊರೆಯೋಕ್ಕೆ ಇದು ಏನೇನು ಕೆಲಸ ಮಾಡ್ತಾರೆ ಅನ್ನೋದು ನಂಗೆ ಅರ್ಥ ಆಗ್ತಾ ಇಲ್ಲ. ಈ ಥರದ ವ್ಯವಸ್ಥಿತವಾದ ಗುಂಪು ಕೆಲಸ ಮಾಡ್ತಾ ಇದೆ ಬೆಂಗಳೂರಲ್ಲಿ. ಹುಷಾರಾಗಿರಿ. ನಿಮ್ಮ ಸಾಲದ ನೋಟಿಸ್ ಪೇಪರ್ ಬಂತು ಅಂದ ತಕ್ಷಣ ಸಾಕು, ನಿಮ್ಮನ್ನು ಸಂಪರ್ಕಿಸ್ತಾರೆ ಅವರು. ನಿಮ್ಮ ಹತ್ರ ಬರ್ತಾರೆ, ಕಾಣ್ತಾರೆ, ಭಾಳ ಡೀಸೆಂಟಾಗಿ ಡಿಗ್ನಿಫೈಡಾಗಿ ನಡ್ಕೊಳ್ತಾರೆ. ನಾವು ನಿಮ್ಮ ಸಾಲ ತೀರಿಸ್ತೀವಿ, ನಿಮ್ಮ ಅಕೌಂಟಿಗೆ ಹೋಗೋ ಥರ ಅಂತ ಅಕೌಂಟಿಗೆ ಹೋಗೋ ಥರ ಮಾಡ್ತಾರೆ. ಮತ್ತು ನಿಮ್ಮ ಹೆಸರಲ್ಲಿ ಸಾಲ, ಅವ್ರ ಹೆಸರಲ್ಲಿ ಸಾಲ ತಗೊಳ್ಳಿದ್ದನ್ನು ಬಾಕಿ ಅವ ಒಂದು ವೇಳೆ ನಿಮ್ಮದು ಮೂವತ್ತು ಲಕ್ಷ ಇದೆ ಅಂತ ಇಟ್ಕೊಳ್ಳಿ ಸಾಲನ, ನಿಮ್ಮ ಅಕೌಂಟಿಗೆ ಕಟ್ಬಿಡ್ತಾರೆ. ಐವತ್ತು ಸಾಲ ಐವತ್ತು ಲಕ್ಷ ಸಾಲ ಮಾಡಿರ್ತಾರೆ, ಗೊತ್ತಾಯ್ತಾ? ಆ ಐವತ್ತು ಲಕ್ಷದಲ್ಲಿ ಇಪ್ಪತ್ತು ಲಕ್ಷಕ್ಕೆ ನಿಮ್ಮ ಹತ್ರ ಚೆಕ್ ಇಸ್ಕೊಳ್ತಾರೆ, ಆ ಹಣ ನಿಮಗೆ ಟ್ರಾನ್ಸ್ಫರ್ ಮಾಡಿರ್ತಾರೆ. ಸೆಲ್ಫ್ ಚೆಕ್ ಇಸ್ಕೊಂಡು ಎನ್ಕ್ಯಾಶ್ ಮಾಡ್ಕೊಂಡ್ಬಿಡ್ತಾರೆ, ಗೊತ್ತಾಯ್ತಾ? ಆಗ ನೀವು ಮೋಸ ಹೋಗ್ತೀರಾ. ನಿಮ್ಗೆ ಐವತ್ತು ಲಕ್ಷ ಬಂದು ಗೊತ್ತಾಗಲ್ಲ, ಬರೀ ಮೂವತ್ತು ಲಕ್ಷ ಬಂದಿದ್ದಕ್ಕೆ ಮಾತ್ರ ಇರುತ್ತೆ. ಆದರೆ ನೀವು ಇನ್ನು ಇಪ್ಪತ್ತು ಲಕ್ಷ ಕಳ್ಕೊಂಬಿಟ್ಟಿರ್ತೀರ, ಅಲ್ಲಿಗೆ ಐವತ್ತು ಲಕ್ಷ ಆಗಿರುತ್ತೆ. ಮತ್ತೆ Agreement For Sale ಬರ್ಕೊಡ್ತೀರಾ ನೀವು. ಹುಷಾರಾಗಿರಿ. ತುಂಬ ಏನಾಗುತ್ತೆ, ಮನುಷ್ಯನಿಗೆ ತುಂಬ ಕಷ್ಟ ಜಾಸ್ತಿ ಆದಾಗ, ಹಣ ಅನಿವಾರ್ಯವಾಗಿ ಬೇಕಾದಾಗ ಈ ಥರದ್ದೆಲ್ಲ ಸಮಸ್ಯೆಗಳಿಗೆ ಈಡಾಗೋದು ಮತ್ತು ಇಂಥ ಸಂದರ್ಭಕ್ಕೆ ಬಲಿಯಾಗೋದು ಬಹಳ ಸಹಜ, ಗೊತ್ತಾಯ್ತಾ? ಅದನ್ನು ಅಲ್ಗಳಿತಲ್ಲ. ಆದರೆ ಅಂಥ ಸಂದರ್ಭದಲ್ಲಿ ಜವಾಬ್ದಾರಿಯಿಂದ ವರ್ತಿಸ್ಬೇಕಾಗತ್ತೆ ನೀವು. ನಿಮಗೆ ಹಣದ ಅವಶ್ಯಕತೆ ಇದೆ ಅಂಥೇಳಿ ಯಾರು ಏನು ಕೇಳಿದ್ರು ಬರ್ಕೊಡೋದು, ಯಾರು ಏನು ಕೇಳಿದ್ರು ಅದರ ನಡ್ಕೊಳ್ಳೋದು ಇದೆಯಲ್ಲ, ಭಾಳ ಅಪಾಯ ಸಂಗತಿ. ದಯವಿಟ್ಟು ಆ ಕೆಲಸ ಮಾಡಬೇಡಿ. ಸಾಲ ಇದ್ದರೆ ಅದನ್ನು ಬೇರೆ ಎಲ್ಲರ ಸಾಲ ತೊಗೊಂಡು ಕೊಡೋ ಥರ ಮಾಡಿ, ಅಥವಾ ಬೇಕಾದ್ರೆ ನಿಮಗೆ ತೀರಾ ಆಸ್ತಿಗೆ ಬರ್ತಕ್ಕಂಥ ಬೆಲೆಗೆ ಮಾರಿದ್ರು ಏನು ತೊಂದರೆ ಇಲ್ಲ ರೀ. ಒಂದು ಕೋಟಿ ರೂಪಾಯಿ ಮ ಆಸ್ತಿನ ನೀವು ಯಾರಿಗೋ ಅರವತ್ತು ಎಪ್ಪತ್ತು ಲಕ್ಷಕ್ಕೆ ಅಲ್ಲ ಮೂವತ್ತು ನಲ್ವತ್ತು ಲಕ್ಷಕ್ಕೆ ಕೊಡೋದಕ್ಕಿಂತ ಒಂದು ಕೋಟಿಗೆ ಮಾರಿ ಮೂವತ್ತು ಲಕ್ಷ ತೀರಿಸಿ. ನಾನು ಇವತ್ತಿನ ಮಾತಿನ ಮೂಲಕ, ನನ್ನ ಮಾತಿನ ಮೂಲಕ ನಿಮ್ಗೆ ಹೇಳೋಕ್ಕೆ ಪ್ರಯತ್ನ ಪಟ್ಟಿರೋದು ಇಷ್ಟೇ. ದಯವಿಟ್ಟು ಸಾಲ ತೆಗೆದುಕೊಳ್ತಾ ಕ್ರಯ ಒಪ್ಪಂದ ಮಾಡಿಕೊಡ್ಬೇಡಿ. ನೀವು ಕಷ್ಟಕ್ಕೆ ಸಿಕ್ಕಾಕೊಳ್ತೀರಾ, ನಿಮ್ಮ ಆಸ್ತಿನ ಕಳ್ಕೊಳ್ತೀರಾ, ನಂಬರ್ ಒಂದು. ಮತ್ತು ಯಾರಾದರೂ ಈ ಥರ ವ್ಯವಸ್ಥಿತವಾದ ಗುಂಪಿನ ಜನ ನಿಮ್ಮನ್ನು ಸಾಲ ನೀವು ಡಿಫಾಲ್ಟ್ ಆದಾಗ ಬಂದು ಕಂಡ್ರೆ ಅವ್ರನ್ನ ಎಂಟರ್ಟೈನ್ ಮಾಡಬೇಡಿ, ಅವ್ರಿಗೆ ಯಾವುದೇ ಥರದ ಮನ್ನಣೆ ಕೊಡಬೇಡಿ, ಅವ್ರ ಮಾತುಗಳನ್ನು ಕೇಳಬೇಡಿ. ಅವರು ಅವರು ನಿಮಗೆ ಪುಸಲಾಯಿಸಿ ಪುಸಲಾಯಿಸಿ ನಿಮಗೆ ನಿಮ್ಮ ಸಾಲವನ್ನು, ನಿಮ್ಮ ಸಾಲದ ಹಣವನ್ನು ಕಟ್ತೀವಿ ಅಂತೇಳಿ, ಗೊತ್ತಾಯ್ತಾ, ಕಟ್ಟು ಬಿಟ್ಟು ಮತ್ತೆ Agreement For Sale ಮಾಡಿಕೊಂಡು ಅವ್ರು ಮಾಡಿರ್ತಕ್ಕಂಥ ಹೆಚ್ಚಿನ ಹಣ ಏನಿದೆ, ಐವ ಐವತ್ತು ಲಕ್ಷದ ಪೈಕಿ ಮೂವತ್ತು ಲಕ್ಷ ನಿಮ್ಮ ಲೋನಿಗೆ ಕಟ್ತಾರೆ, ಇಪ್ಪತ್ತು ಲಕ್ಷ ನಿಮ್ಮಿಂದ ನಿಮ್ಮ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿ ಅಲ್ಲಿಂದ ಮತ್ತೆ ನಿಮ್ಮಿಂದ ಸೆಲ್ಫ್ ಚೆಕ್ ತೊಗೊಳ್ತಾರೆ ಇಪ್ಪತ್ತು ಲಕ್ಷಕ್ಕೆ. ಅಲ್ಲಿಗೆ ಐವತ್ತು ಲಕ್ಷ ನಿಮ್ಮ ಕೈಯಿಂದ ಹೋಯಿತು. ಮತ್ತೆ Agreement For Sale, ಗೊತ್ತಾಯ್ತಾ? ಅರ್ಥ ಮಾಡ್ಕೊಳ್ಳಿ ಸಂದರ್ಭನ, ಸಂಬೀ ಸಂದರ್ಭದ ಗಾಂಭೀರ್ಯತೆಯನ್ನು ಅರ್ಥ ಮಾಡ್ಕೊಳ್ಳಿ. ಭಾಳ ತುಂಬ ಅಪಾಯಕಾರಿ ಸನ್ನಿವೇಶ. ಈ ಸನ್ನಿವೇಶವನ್ನು ಯಾರೂ ತಂದ್ಕೋಬಾರ್ದು, ಗೊತ್ತಾಯ್ತಾ? ಆದ್ದರಿಂದ ದಯಮಾಡಿ ಬ್ಯಾಂಕ್ಗಳಲ್ಲಿ ಸಾಲ ಮಾಡಿ, ಖಾಸಗಿ ಸಾಲ ಮಾಡೋದಿದ್ದರೆ, ಗೊತ್ತಾಯ್ತಾ, ಅದಕ್ಕೊಂದು ದಾಖಲೆ ಬರ್ಕೊಂಡು, ಗೊತ್ತಾಯ್ತಾ, ಚೆಕ್ ಕೊಡಬೇಕಾದ್ರೂ ಅದಕ್ಕೆ ಚೆಕ್ಕನ್ನು ಚೆಕ್ಕಲ್ಲಿ ಅಮೌಂಟ್ ಮೆನ್ಷನ್ ಮಾಡಿ ನಿಮ್ಮ ಹತ್ರ ಒಂದು ದಾಖಲೆ ಇರಬೇಕು, ಎಷ್ಟು ಸಾಲ ತೊಗೊಂಡಿದ್ದೀರಾ ಅಂತ. ಅವ್ನು ಎಷ್ಟು ಚೆಕ್ ಬರ್ಕೊಂಡ್ರೆ, ಅದು ಯಾವುದಕ್ಕಾರ ಚೆಕ್ಕ ಬರ್ಕೊಂಡ್ರೆ ಅದೇ ಯಾವ ಸಂಬಂಧ ಬರ್ಕೊಂಡಿದ್ದಾರೆ ಅಂತ ಸಂಬಂಧ ಕಲ್ಪಿಸುವಂಥ ಒಂದು ದಾಖಲೆ ನಿಮ್ಮ ಹತ್ರ ಇರಬೇಕು, ಇಲ್ಲ ಪ್ರಾಮಿಸರಿ ನೋಟ್ ಇರಬೇಕು, ಎರಡೂ, ಅಥವಾ ಅಗ್ರಿಮೆಂಟ್ ಇರಬೇಕು. ಇಲ್ಲದೆ ಹೋದರೆ ನೀವು Agreement For Sale ಬರ್ಕೊಟ್ರೆ, ಗೊತ್ತಾಯ್ತಾ, ಭಾಳ ಕಷ್ಟಕ್ಕೀಡಾಗ್ತೀರಾ. ದಯಮಾಡಿ ಹುಷಾರಾಗಿರಿ. ಈ ಮಾತುಗಳನ್ನು, ಈ ಎಚ್ಚರಿಕೆಯ ಮಾತುಗಳನ್ನು ನಿಮಗೆ ಹೇಳ್ತಾ ನನ್ನ ಇವತ್ತಿನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.